ಅವ್ರು ಗೊತ್ತಿರೋಂಗೇನೆ ಯಾವಾಗಲೂ ನಾನು ಸೇರ್ತಾ ಇದ್ವಿ ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು ಊಟಕ್ಕೆ ಹೋಗಿದೆ ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು ವಿಚಾರಣೆ ಕರೆದಿದ್ರು ಅವ್ರು ಏನು ಹೇಳಿದ್ದಾರೆ ಅದನ್ನು ನಾವು ಸಹಕರಿಸಿದೀನಿ ಆಮೇಲೆ ಅದಷ್ಟೇ ಇದ್ರಿ ಸರ್ ಅವ್ರಿ ಸರಿ ಸರ್ ಇದು ಇನ್ನೂ ತನಿಖೆಯಲ್ಲಿ ಇರೋದ್ರಿಂದ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕೆ ಆಗಲ್ಲ ಇವ್ರು ವಿಚಾರಣೆ ಕರೆದಿದ್ರು ನಾನು ಅದಕ್ಕೆ ಸಹ ಅವ್ರು ಗೊತ್ತಿರೋಂಗೇನೆ ಅವಾಗಲೂ ಊಟಕ್ಕೆ ಸೇರ್ತಾ ಇದ್ವಿ ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು ಊಟಕ್ಕೆ ಹೋಗಿದೆ ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು ವಿಚಾರಣೆ ಕರೆದಿದ್ರು ಅವ್ರು ಏನು ಹೇಳಿದ್ದಾರೆ ಅದನ್ನು ನಾವು ಸಹಕರಿಸಿದ್ದೀನಿ ಆಮೇಲೆ ಅದಷ್ಟೇ ಇದ್ರಿ ಸರಿ ಸರ್ ಇದು ಇನ್ನೂ ತನಿಖೆಯಲ್ಲಿ ಇರೋದ್ರಿಂದ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕು ಆಗಲ್ಲ ಇವ್ರು ವಿಚಾರಣೆ ಕರೆದಿದ್ರು ನಾನು ಅದಕ್ಕೆ ಸಹ ಗೊತ್ತಿರಂಗೇನೆ ಗೊತ್ತಿರೋಂಗೇನೆ ಅವಾಗಲೂ ಸೇರ್ತಾ ಇದ್ವಿ ಹಂಗೇನೆ ಇವತ್ತು ಅವತ್ತು ಊಟಕ್ಕೆ ಕರೆದಿದ್ರು ಊಟಕ್ಕೆ ಹೋಗಿದೆ ಅದ್ರ ಬಗ್ಗೆ ಪೊಲೀಸ್ನವ್ರು ಕರೆದಿದ್ರು ವಿಚಾರಣೆ ಕರೆದಿದ್ರು ಅವ್ರು ಏನು ಹೇಳಿದ್ದಾರೆ ಅದನ್ನು ನಾವು ಸಹಕರಿಸಿದೀನಿ ಆಮೇಲೆ ಅದಷ್ಟೇ ಸರಿ ಸರ್ ಇದು ಇನ್ನೂ ತನಿಖೆ ಇರೋದ್ರಿಂದ ಇದ್ರ ಬಗ್ಗೆ ನಾನೇನು ಜಾಸ್ತಿ ಹೇಳೋಕ್ ಆಗಲ್ಲ ಇವ್ರ ವಿಚಾರಣೆ ಕರೆದಿದ್ರು ನಾನು ಅದಕ್ ಸಾಂ